ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಫೇಮಸ್ ಗಾದೆಯಾಗಿರುವಂತಹ ಬೆಳ್ಳಗಿರುವುದೆಲ್ಲಾ ಹಾಲಲ್ಲ, ಹೊಳೆಯುವುದೆಲ್ಲ ಚಿನ್ನವಲ್ಲ ಈ ಗಾದೆಯನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ಮಕ್ಕಳೇ, ನಾನು ಈ ಗಾದೆಗಳ ಬಗ್ಗೆ ಹೇಳಬೇಕಾದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ, ಗಟ್ಟು ಹೊಡಿಲಿಕ್ಕೆ ಹೋಗಬೇಡ್ರಿ. ಮತ್ತು ನಿಮಗೆ ಭಾಳ ಕಷ್ಟ ಆದರೆ ಬರೆದು ಬರೆದು ಕಲೀರಿ. ಒಂದ್ಸರಿ ನೀವು ಗ್ಲ್ಯಾನ್ಸ್ ಮಾಡ್ಕೊಂಡು ಹೋದರೆ ಪರೀಕ್ಷೆಯಲ್ಲಿ ಆರಾಮಾಗಿ ಬರಿಬೋದು. ಮತ್ತು ಇದನ್ನು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಹಾಗಾದರೆ ಶುರು ಮಾಡೋಣ. ಮತ್ತು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಶುರು ಮಾಡೋಣ. ಬೆಳ್ಳಗಿರುವುದೆಲ್ಲಾ ಹಾಲಲ್ಲ, ಹೊಳೆಯುವುದೆಲ್ಲ ಚಿನ್ನವಲ್ಲ. ಗಾದೆಗಳು ವೇದಗಳಿಗೆ ಸಮ. ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ಮಾತುಗಳಾಗಿವೆ. ಕನ್ನಡದ ಹಲವಾರು ಪ್ರಸಿದ್ಧ ಗಾದೆಗಳಲ್ಲಿ ಬೆಳ್ಳಗಿರುವುದೆಲ್ಲಾ ಹಾಲಲ್ಲ, ಹೊಳೆಯುವುದೆಲ್ಲ ಚಿನ್ನವಲ್ಲ ಎಂಬುದು ಒಂದಾಗಿದೆ. ಜೀವನದಲ್ಲಿ ನಂಬಿಕೆ, ವಿಶ್ವಾಸ ಅವಶ್ಯಕ. ಆದರೆ ವಿವೇಚನೆ ಇಲ್ಲದೆ ಎಲ್ಲವನ್ನೂ ನಂಬುವುದು ಅಪಾಯಕಾರಿ. ನೋಡಿ, ಯೋಚನೆ ಮಾಡಿ ಡಿಸೈಡ್ ಮಾಡಿ, ಯೋಚನೆ ಮಾಡಿ ಮಾತಾಡಿ, ಯೋಚನೆ ಮಾಡಿ ಏನಿದ್ರು ನೀವು ಮಾಡಿ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಹೇಳ್ತಾ ಹೇಳ್ತಾ ಬೆಳ್ಳಗಿರೋದೆಲ್ಲ ಹಾಲಲ್ಲ, ಹೊಳೆಯೋದೆಲ್ಲ ಚಿನ್ನ ಅಲ್ಲ ಅಂತಲೂ ಹೇಳ್ತಾರೆ. ವಿವೇಚನೆ ಇಲ್ಲದೆ ಎಲ್ಲದನ್ನು ನಂಬಾರ್ದು, ಯೋಚನೆ ಮಾಡಬೇಕು. ಹಾಲಿನ ಬಣ್ಣ ಬಿಳಿ ನಿಜ, ಹಾಲು ಬೆಳ್ಳಗಿರುತ್ತೆ ಹೌದು. ಆದರೆ ಎಲ್ಲ ಬಿಳಿ ಬಣ್ಣದ ವಸ್ತುಗಳು ಹಾಲಾಗಿರಲಾರದು. ಎಲ್ಲ ವೈಟ್ ಕಲರ್ ಇರೋ ದ್ರವವು ಹಾಲಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಬಣ್ಣ ಬಿಳಿ ಎಂದು ಸುಣ್ಣದ ನೀರನ್ನು ಕುಡಿಯುವುದು ಅವಿವೇಕತನ ಅಲ್ಲವೇ? ನೋಡಿ, ಬೆಳ್ಳಗಿದೆ ಅಂತ ಹೇಳ್ಬಿಟ್ಟು ಸುಣ್ಣದ ನೀರು ಕುಡಿದ್ರೆ ಅದು ಅವಿವೇಕತನ ಅನ್ಕೊಳುತ್ತಲ್ವಾ? ಹಾಗಾಗಿ ಯೋಚನೆ ಮಾಡಿ ಯಾವುದಾದ್ರೂ ಕೆಲಸ ಇದ್ದರೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಒಂದು ವಸ್ತುವನ್ನು ನೋಡಿದ ತಕ್ಷಣ ಅದು ಬಂಗಾರದ ವಸ್ತು ಎಂದು ನಿರ್ಧರಿಸಲು ಸಾಧ್ಯ ಇಲ್ಲ. ಈಗ ಒಂದು ವಸ್ತು ಹೊಳೆತಾ ಇರುತ್ತೆ, ನೋಡಿದ ತಕ್ಷಣ ಅದನ್ನು ಬಂಗಾರ ಅಂತ ತಿಳ್ಕೊಳ್ಳಿಕ್ಕಾಗುತ್ತಾ? ಇಲ್ಲ. ಏಕೆಂದರೆ ಅದನ್ನು ಪರಿಶೀಲಿಸಿದ ನಂತರ ತೀರ್ಮಾನಿಸಲು ಸಾಧ್ಯ. ಅದನ್ನು ನಾವು ಪರಿಶೀಲಿಸಬೇಕು, ಇದು ನಿಜವಾದ ಬಂಗಾರನೋ ಅಲ್ವೋ ಅಂತ.
ಹಾಗೆಯೇ ವ್ಯಕ್ತಿಯ ಮೃದುವಾದ ಮಾತುಗಳಿಂದ ಅವನು ಅತ್ಯಂತ ಒಳ್ಳೆಯ ವ್ಯಕ್ತಿ ಎಂದು ತೀರ್ಮಾನಿಸುವುದು ಸಾಧ್ಯವಾಗುವುದಿಲ್ಲ. ನೋಡಿ, ಯಾರಾದರೂ ಒಬ್ಬರು ಅಪರಿಚಿತರು ಬಹಳ ಚೆನ್ನಾಗಿ ಮಾತಾಡ್ಬಿಡ್ತಾರೆ ಅಂತ ನಾವು ಅವರಿಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಬೆಳ್ಳಗಿರುವುದೆಲ್ಲ ಹಾಲೆಂದು ಸುಣ್ಣದ ನೀರನ್ನು ಕುಡಿದು ಬಿಟ್ಟರೆ ಪ್ರಾಣಾಪಾಯ ಉಂಟಾಗುತ್ತದೆ. ಬೆಳ್ಳಗಿದೆ ಇದು ನೀರು ಅಂತ ಹೇಳ್ಬಿಟ್ಟು ಕುಡಿದ್ಬಿಟ್ರೆ ಅದು ಸುಣ್ಣದ ನೀರಾಗಿದ್ದರೆ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಅದೇ ರೀತಿ ಒಂದು ಹನಿ ನಾಲಿಗೆಗೆ ಹಚ್ಚಿಕೊಂಡು ನಾವೇನು ಮಾಡಬೇಕು? ಟೆಸ್ಟ್ ಮಾಡಬೇಕು. ಡೌಟ್ ಇತ್ತಾ ಒಂದು ಹನಿ ನಾಲಿಗೆ ಮೇಲೆ ಹಾಕ್ಕೊಂಡ್ಬಿಟ್ಟು ಟೆಸ್ಟ್ ಮಾಡಬೇಕು. ಹಾಲಿನ ರುಚಿ ಗೊತ್ತಾದ ಮೇಲೆ ಹಾಲನ್ನು ಕುಡಿಯಬೇಕು. ಹಾಲಿನ ರುಚಿ ಗೊತ್ತಾದ ಮೇಲೆ ಹಾಲು ಕುಡಿಬೇಕು. ಅದೇ ರೀತಿ ಬಂಗಾರದ ವಸ್ತುವನ್ನು ಪರಿಶೀಲಿಸಿದ ನಂತರ ಖರೀದಿಸಬೇಕು. ಬಂಗಾರ ಹೌದು ಅಲ್ವಾ ಅಂತ ನೋಡಿಬಿಟ್ಟು ಖರೀದಿ ಮಾಡಬೇಕು. ಇದೇ ರೀತಿ ಎಲ್ಲ ವಸ್ತುಗಳು, ಯಾವುದೇ ವ್ಯಕ್ತಿ ಆಗಲಿ ವಸ್ತು ಆಗಲಿ, ಯಾವುದನ್ನು ಸಡನ್ನಾಗಿ ನಾವು ನಂಬಾರ್ದು, ನಮ್ಮ ವಿವೇಚನೆಯನ್ನು ಉಪಯೋಗಿಸ್ಬೇಕು ಅನ್ನೋದು ಈ ಗಾದೆಯ ಒಳ ಅರ್ಥ ಆಗಿದೆ ಮಕ್ಕಳೇ. ಅದರಂತೆ ಬೇರೆಯವರ ಸಂಗಡ ವ್ಯವಹರಿಸುವಾಗ ವ್ಯಕ್ತಿಯ ಸ್ವಭಾವ ಪರಿಚಯ ಅಗತ್ಯ ಎಂಬುದನ್ನು ಈ ಗಾದೆ ಸೂಚಿಸುತ್ತದೆ. ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಹೇಗೆ ಏನು ಅಂತ ತಿಳ್ಕೊಂಡಲ್ಲೇ ನಾವು ಯಾರನ್ನು ನಂಬಾರ್ದು. ಈಗ ಈ ಗಾದೆ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಹೀಗೆ ಬೇರೆ ಬೇರೆ ಗಾದೆಗಳು ಮತ್ತು ಕ್ವಶನ್ ಆನ್ಸರ್ಸು, ಪಾಠಗಳು ಎಲ್ಲದರ ಬಗ್ಗೆನೂ ನಿಮಗೆ ಮಾಹಿತಿ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಕ್ಕಳೇ. ಧನ್ಯವಾದಗಳು.